ಮೈಸೂರು ನಗರದ ಅಧ್ಯಕ್ಷರಾಗಿರ್ತಕ್ಕಂಥ ಹಾಗೂ ಕಿರಣ್ ಜಯರಾಮೇಗೌಡರವ್ರನ್ನ, ಮಹಿಳಾ ಮೋರ್ಚಾದ ರಮೇಶ್ ಅವ್ರನ್ನ, ಮೈಸೂರು ಮೋರ್ಚಾ ಅಧ್ಯಕ್ಷ ಆಗಿರ್ತಕ್ಕಂಥ ಬಾಲು ಅವ್ರನ್ನ ಹಾಗೂ ಅಲ್ಪಸಂಖ್ಯಾತ ಮೋರ್ಚಾದ ಅಧ್ಯಕ್ಷ ಆಗಿರ್ತಕ್ಕಂಥ
ಸರ್ ಹಂಗೆ ಹಿಂದೆ ಹೋಗಿ ಸರ್.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಹಂಗೆ ಇಟ್ಕೊಳ್ಳಿ ಸರ್, ಹಂಗೆ ಇಟ್ಕೊಳ್ಳಿ ಸರ್. ಬಿಡಿ ಬಿಡಿ, ಕೈ ಬಿಡಿ,
ಆರಾಮ ನಿಂತ್ಕೊಳ್ಳಿ.
ಕೆಳಗಡೆ ಗುರು.
ಭಾರತೀಯ ಜನತಾ ಪಾರ್ಟಿಗೆ ಬೋಲೋ ಭಾರತ್ ಮಾತಾ ಕಿ.
ಮಾಜಿ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಸನ್ಮಾನ್ಯ ತೋಟದಾರ್ಯ ಅವರು ಸಹ
ಈ ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಗಳನ್ನು ಆಡಬೇಕು ಅಂತ ಹೇಳಿ
ನಮ್ಮ ಚಾಮರಾಜ ವಿಧಾನಸಭಾ ಕ್ಷೇತ್ರದ ಬಹಳ ಅಚ್ಚುಕಟ್ಟಾಗಿ ಕೆಲಸವನ್ನು ಮಾಡಿದಂತ ನಮ್ಮ ಅಧ್ಯಕ್ಷ.
ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ ನಾನು ಹೇಳುವುದೇನೆಂದರೆ, ನಾನು ಕೇವಲ 20 ದಿವಸದಲ್ಲಿ ನನ್ನ NDA ಅಭ್ಯರ್ಥಿಯಾಗಿ ನನ್ನ ಕಣಕ್ಕಿಳಿಸಿದ್ದಾರೆ. ಇದು ನನ್ನ ಶ್ರಮ ಅಲ್ಲ, ನಿಮ್ಮೆಲ್ಲರ ಶ್ರಮ. ನಾನು ಒಂದು ಗ್ರಾಮ ಪಂಚಾಯತಿ ಚುನಾವಣೆಯಲ್ಲೂ ನಾನು ಗೆದ್ದಿಲ್ಲ. ನನ್ನಂತವರಿಗೆ ಎಲ್ಲ ಹುಲಿ ತಿಂದಿದೆ, ಹುಲಿ ಇದೆ, 24 ವರ್ಷದಿಂದ ಹುಲಿ ಮೇಲೆ ನೀನು ಹೆಂಗೆ ಗೆಲ್ತೀಯಾ, ಸಿಂಹ ಹುಲಿ ಇವೆಲ್ಲ ನಿಮ್ ಶಕ್ತಿಯಿಂದ ನನ್ನ ಆನೆ ತರ ನಿಲ್ಸಿದ್ರಿ. ಆನೆ ತರ ನಿಲ್ಲಿಸಿ ಈ ಗೆಲುವು ನಂದಲ್ಲ, ನಿಮ್ಮೆಲ್ಲರಿಗೂ ಅರ್ಪಿತವಾಗಿದೆ. ಎಲ್ಲ 4 ಜಿಲ್ಲೆ MLAಗಳು, ex-MLAಗಳು, ಮಾಜಿ MLCಗಳು, ಕಾರ್ಯಕರ್ತ ಬಂಧುಗಳು, ನಗರ ಪಾಲಿಕೆ ಸದಸ್ಯರು ಎಲ್ಲರೂ ಸೇರ್ಬೇಕಾಗುತ್ತೆ. ನಿನ್ನೆ ದಿನ ನಾನು ಗೆದ್ದ ತಕ್ಷಣ ನಮ್ಮ ದೊಡ್ಡ ಸಾಹೇಬರು HD Deve Gowda ಅಪ್ಪಾಜಿಯವರ ಭೇಟಿ ಮಾಡಕ್ ಹೋಗಿದ್ದೆ. ಬಾರೋ, ನೀನ್ ಮುಂದೆ ಬಾರೋ, ಯಾಕೆ ಹಿಂದೆ ಕೂತಿಲ್ಲ, ನೀನ್ ಗೆದ್ದಿರೋದು ಊರಿಂದ ಗೆದ್ದಿದೆಯಾ ನಾವು, ಬಾ ಮುಂದೆ. 3 ಸತಿ ಬೆನ್ ತಟ್ಟಿದ್ರು. ಅದು ಮುಗಿಸ್ಕೊಂಡು ಯಡಿಯೂರಪ್ಪ ಸಾಹೇಬ್ರ ಮನೆಗೆ ಹೋಗಿದ್ದೆ, ಅವನು ಭೇಟಿ ಮಾಡ್ಕೊಂಡು ಆಶೀರ್ವಾದ ತಗೊಂಡಿದ್ದೀನಿ. ಅಶೋಕಣ್ಣವರು ನಿನ್ನೆ ದಿನ ಇರಲಿಲ್ಲ, ಡೆಲ್ಲಿಗೆ ಹೋಗಿದ್ರಂತೆ. ವಿಜಯನವರು ಸಿಗ್ಲಿಲ್ಲ. ಅಶ್ವತ್ಥ ನಾರಾಯಣ ಸಾಹೇಬರು ಮನೆಗೆ ಹೋಗಿದ್ದೆ, ಅವರು ಭೇಟಿ ಮಾಡ್ಕೊಂಡಿದ್ದೀನಿ.
ನಾನು 24 ವರ್ಷದಿಂದ ಒಬ್ಬರೇ ಗೆದ್ಕೊ ಬರ್ತಾ ಇದ್ದವ, ನನಗೆ ಧೈರ್ಯ ತುಂಬಿ ನೀವು ಎಲ್ಲ ಗೆಲ್ಸಿದಿರಿ. ನಾನು ಚಿರಋಣಿಯಾಗಿ ಸದಾ ಸೇವೆ ಮಾಡೋಕ್ಕೆ ಶಿಕ್ಷಕರ ಸೇವೆ ಮಾಡ್ತೀನಿ. ನಮ್ಮ ಕಾರ್ಯಕರ್ತ ಬಂಧುಗಳು ಏನೇ ಕೆಲಸ ಕಾರ್ಯ ಇದ್ರು ನಾನು ಸದಾ ನಾನು ಕೆಲಸ ಮಾಡ್ತೀನಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ನಿಮ್ಮೆಲ್ಲರಿಗೂ ನಾನು ಕೈ ಮುಗಿದು ಮನವಿ ಮಾಡ್ತಾ ಇದ್ದೀನಿ. ನನ್ನ ಗೆಲುವು ನಿಮ್ದು, ನಿಮ್ಮೆಲ್ಲರಿಗೂ.
ಅತ್ಯಂತ.
Nandini, Bharat News TV, Mysore.